ಸ್ನೇಹಿತರ, ಸುಮಾರು ಜನ ನನ್ನ ಕೇಳ್ತಾ ಇದ್ರಿ, ಸರ್ ಮಾರ್ಕೆಟ್ ಏನಾಗುತ್ತೆ, ಸೊ ಈ ಟೈಮಲ್ಲಿ ನಾವು ಇರತಕ್ಕಂಥ ಎಲ್ಲ ಶೇರ್ಗಳನ್ನ SELL ಮಾಡಬೇಕಾ, ಏನು ಮಾಡಬೇಕು ನಮಗೆ ಗೊತ್ತಾಗ್ತಿಲ್ಲ. ಏನಕ್ಕೆ ಅಂದರೆ ನಮ್ಮ ಪೋರ್ಟ್ಫೋಲಿಯೋ 30ರಿಂದ 40% ಕೆಳಗಡೆ ಹೋಗಿದೆ ಅಂತ ಹೇಳಿ ಸುಮಾರು ಜನ ಮೆಸೇಜ್ ಕೂಡ ಮಾಡ್ತಾ ಇದ್ದಾರೆ, ನನ್ನ ಕೇಳ್ತಾ ಇದ್ದಾರೆ. ಸೊ ನನ್ನ ಅಭಿಪ್ರಾಯ ಏನಾಗಿರುತ್ತೆ ಅನ್ನೋದನ್ನು ನಾನು ಇವತ್ತು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಅದನ್ನು ಕೂಡ ಟೆಕ್ನಿಕಲಿ ವಿತ್ ಪ್ರೂಫ್ ನಿಮಗೆ ತೋರಿಸ್ತೇನೆ ಅಂತ ಹೇಳ್ಬಹುದು. ನೋಡಿ, ಮಾರ್ಕೆಟ್ ಕ್ರಾಶ್ ಆಗುತ್ತೆ ಅಂತ ಹೇಳಿ ನಾನು 3 ತಿಂಗಳ ಹಿಂದೆ ಅಂತ ಕೂಡ ಹೇಳ್ತಾ ಇದ್ದೀನಿ. ಓಕೆ, ಸೊ ಯಾವಾಗ ಟಾಟಾ ಶೇರು 1000 ರೂಪಾಯಿ ಇದ್ದಾಗಲೇ ನಾನು ಟಾಟಾ ಶೇರು ಕೆಳಗಡೆ ಬೀಳುತ್ತೆ, ಇದು 700 ರೂಪಾಯಿಗೆ ಬರುತ್ತೆ ಅಂತ ಕೂಡ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ, ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಇದನ್ನು ನಾವು ಯಾವ ರೀತಿ ಹೇಳ್ತೀವಿ ಅಂತಂದರೆ ಇದನ್ನು ಟೆಕ್ನಿಕಲ್ ಅನಾಲಿಸಿಸ್ ಮಾಡಿ ಹೇಳ್ತೀವಿ ಅಂತ ಹೇಳ್ಬಹುದು. ಓಕೆ, ಸೊ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಈ ಒಂದು ಪೊಸಿಷನ್. ಓಕೆ, ಸೊ ನೋಡಿ ಎಲ್ಲಿಂದ ಮಾರ್ಕೆಟ್ ಬೀಳ್ತಾ ಇದೆ, ಒಂದು ಡೇಟ್ ಕೂಡ ನಿಮಗೆ ತೋರಿಸ್ಬಿಡ್ತೀನಿ. ಸೆಪ್ಟೆಂಬರ್ 24, ಓಕೆನಾ? ಸೊ ಸಾರಿ 30 ಸೆಪ್ಟೆಂಬರ್ ಅಂದರೆ 2024 30 ಸೆಪ್ಟೆಂಬರ್ಗೆ ನಾನು ಏನಂತ ಹೇಳಿದ್ದೀನಿ. ಸೊ ಇಲ್ಲಿಂದ ಏನಾಗುತ್ತೆ, ಮಾರ್ಕೆಟ್ ಕೆಳಗಡೆ ಬರುತ್ತೆ ಅಂತ ಹೇಳಿ ನಾನು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋಗಳನ್ನ ಕೂಡ ಹಾಕಿದ್ದೆ, ಸ್ಟೋರಿಗೂ ಕೂಡ ನಾನು ಅಪ್ಲೋಡ್ ಮಾಡಿದ್ದೆ. ಸೊ ಏನಕ್ಕೆ ನಾವು ಈ ರೀತಿ ಹೇಳ್ತೀವಿ ಅಂದರೆ ಇದನ್ನು ಟೆಕ್ನಿಕಲ್ ಅನಾಲಿಸಿಸ್ ಇಂದ ನಿಮಗೆ ಗೆಸ್ ಮಾಡಿ ಹೇಳ್ತೀವಿ ಅಂತ ಹೇಳ್ಬಹುದು. ಅದಾದಮೇಲೆ ಮಾರ್ಕೆಟ್ ಎಷ್ಟು ಕ್ರಾಶ್ ಆಯಿತು, ಸೊ ನೆಕ್ಸ್ಟ್ ಎಲ್ಲಿವರೆಗೂ ಬರುತ್ತೆ, ಎಲ್ಲಿಂದ ಬಂದು ಪುಲ್ ಬ್ಯಾಕ್ ತಗೊಳುತ್ತೆ ಅನ್ನೋದನ್ನು ಕೂಡ ನಾನು ಆ ಟೈಮಲ್ಲಿ ನಿಮಗೆ ತೋರಿಸಿದ್ದೆ. ಓಕೆನಾ? ಸೊ ಈಗ ಏನಾಗಿದೆ ಅಂತಂದರೆ ಒಂದು ದೊಡ್ಡ ಒಂದು ಅವಘಡನೆ ಆಗಿದೆ ಅಂತ ಹೇಳ್ಬೋದು. ಸೊ ಮುಂದೆ ಮಾರ್ಕೆಟ್ನಲ್ಲಿ ಒಂದು ದೊಡ್ಡ ಕ್ರಾಶ್ ಬರ್ತಕ್ಕಂಥ ಸಾಧ್ಯತೆ ಕೂಡ ಇದೆ ಅಂತ ಹೇಳಿ ಟೆಕ್ನಿಕಲ್ ಅನಾಲಿಸಿಸ್ ಹೇಳ್ತಾ ಇದೆ. ಓಕೆನಾ? ಬಟ್ ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ವಿತ್ ನಿಮಗೆ ಏನಾಗ್ತಿದೆ, ಟೆಕ್ನಿಕಲಿ ಏನಾಗ್ತಿದೆ ಅನ್ನೋದನ್ನ ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡ್ಕೊಳ್ತೀನಿ. ಅದನ್ನು ಹೇಳೋಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ರೀತಿ ಶೇರ್ ಮಾರ್ಕೆಟ್ ಬಗ್ಗೆ, ಟ್ರೇಡಿಂಗ್ಗಳ ಬಗ್ಗೆ ವಿಡಿಯೋಗಳನ್ನ ಮಾಡ್ತಾ ಇರ್ತೀವಿ. ಇದನ್ನು ನೋಡಿ ನಿಮ್ಮ ನಾಲೆಡ್ಜ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೋದು. Welcome to Bengaluru stock market academy. ನಾನು ನಿಮ್ಮ ವಿನಯ್ RB. So ಇವತ್ತು ನಾನು ನಿಮಗೆ ಇದ್ರ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತಂದ್ರೆ ಒಂದು ವಿಷಯನ ಟೆಕ್ನಿಕಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಟೆಕ್ನಿಕಲಿ ಮಾರ್ಕೆಟಲ್ಲಿ ಏನಾಗ್ತಿದೆ, ಏನು ನಮಗೆ ತೋರಿಸ್ತಿದೆ ಅಂತ ಹೇಳಿ ಎರಡು ಕಾನ್ಸೆಪ್ಟ್ಗಳಲ್ಲಿ ಮಾತಾಡ್ತೀನಿ. ಮೊದಲು ಟೆಕ್ನಿಕಲ್ ಆಗಿ ಮಾತಾಡ್ತೀನಿ, ಅದಾದ್ಮೇಲೆ ಫಂಡಮೆಂಟಲ್ ಜಿಯೋ ಪೊಲಿಟಿಕಲ್ ಆಗಿ ಬರೋಣ. ಓಕೆನಾ? ಸೊ ಈಗ ಟೆಕ್ನಿಕಲ್ ಆಗಿ ಮಾತಾಡೋದಾದ್ರೆ ನೀವು ಇಲ್ಲಿ ಚಾರ್ಟ್ನ ನೋಡ್ತಿದ್ರ ಅನ್ಕೊಳ್ತಾ ಇದ್ದೇನೆ. ಓಕೆ, ಸೊ ಈ ಒಂದು ಚಾರ್ಟ್ನಲ್ಲಿ ಇದನ್ನು ನಾವು ಸಪೋರ್ಟ್ ರೆಸಿಸ್ಟೆನ್ಸ್ ಅಂತ ಕರಿತೀವಿ. ಓಕೆ, ಸಪೋರ್ಟ್ ರೆಸಿಸ್ಟೆನ್ಸ್ ಅಂದ್ರೆ ನಿಮ್ಗೆ ಏನಾದ್ರು ಟೆಕ್ನಿಕಲ್ ಬಗ್ಗೆ ಮಾಹಿತಿ ಇದ್ರೆ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದ್ರೂ ಕೂಡ ನೋಡಿ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ, ಫ್ಯೂಚರ್ಲಿ ನಿಮಗೆ ಹೆಲ್ಪ್ ಆಗೇ ಆಗುತ್ತೆ. ಓಕೆನಾ? ಸೊ ಇಲ್ಲಿ ನೋಡ್ತಿರ್ಬೋದು 2020 19 ಮಾರ್ಚ್ಗೆ ಕೋವಿಡ್ ಕ್ರಾಶ್ ಆಗಿತ್ತು. ಇದು ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಯಾರು 2020ರಿಂದ ಮಾರ್ಕೆಟಲ್ಲಿ ಇದ್ದೀರೋ ಎಲ್ಲರಿಗೂ ಗೊತ್ತಿರುತ್ತೆ. ಆ ಟೈಮಲ್ಲಿ ದೊಡ್ಡ ಫಾಲ್ ಆಗಿತ್ತು ಶೇರ್ ಮಾರ್ಕೆಟ್ನಲ್ಲಿ. ಕೋವಿಡ್ ಬಂದಿದೆ ಅಂತ ಅಂದ ತಕ್ಷಣ ಶೇರ್ ಮಾರ್ಕೆಟ್ ಕ್ರಾಶ್ ಆಗಲಿಕ್ಕೆ ಶುರುವಾಯಿತು. ಲಾಕ್ಡೌನ್ ಆದಮೇಲೆ ಇನ್ನೂ ಕೂಡ ಫಾಸ್ಟ್ ಆಗಿ ಶೇರ್ ಮಾರ್ಕೆಟ್ ಕ್ರಾಶ್ ಆಗಲಿಕ್ಕೆ ಶುರುವಾಯಿತು. ನೀವು ನೋಡ್ಬೋದು 2020ರಲ್ಲಿ ಒಂದು ಪ್ಲೇಸ್ಗೆ ಬಂದು ಏನಾಯ್ತಿದು, ಒಂದು ಸಪೋರ್ಟನ್ನು ತಗೊಂಡು ಮೇಲ್ಗಡೆ ಹೋಗಲಿಕ್ಕೆ ಶುರುವಾಯಿತು. ಸೇಮ್ ವೇ ಯಾವಾಗ 2023 ಮಾರ್ಚ್ 13ನೇ ತಾರೀಕು. ಓಕೆ, ಸೊ ಅವತ್ತು ಕೂಡ ನೋಡ್ಬೋದು ಸೇಮ್ ಜಾಗದಲ್ಲಿ ಒಂದು ಸಪೋರ್ಟ್ನ ತಗೊಂಡಿರ್ತಕ್ಕಂಥದ್ದು. ಮೂರನೇದು 2023 ಅಕ್ಟೋಬರ್ 26ನೇ ತಾರೀಕು. ಸೊ ಅದೇ ಒಂದು ಜಾಗದಲ್ಲಿ ಮತ್ತೆ ಒಂದು ಸಪೋರ್ಟನ್ನ ಫೇಸ್ ಮಾಡಿರ್ತಕ್ಕಂಥದ್ದು. ಈಗ ಅದೇ ಒಂದು ಜಾಗ, ಓಕೆ, 2025 ಫೆಬ್ರವರಿ 19ನೇ ತಾರೀಕು ಈ ಒಂದು ಜಾಗದಲ್ಲಿ ಏನಿದೆ, ನೀವು ಈ ಟ್ರೆಂಡ್ ಲೈನನ್ನು ಏನು ನೋಡ್ತಿದ್ದೀರಾ, ಇದು ಕಂಟಿನ್ಯೂಸ್ ಆಗಿ ಸಪೋರ್ಟ್ ತಗೊಂಡಿರ್ತಕ್ಕಂಥ ಒಂದು ಟ್ರೆಂಡ್ ಲೈನ್ ಅಂತ ಹೇಳ್ತೀವಿ. ಓಕೆ, ಇದನ್ನ ಟ್ರೆಂಡ್ ಲೈನ್ ಸ್ಟ್ರಾಟಜಿ ಅಂತ ಕೂಡ ಕರಿತೀವಿ. ಸೊ ಇದನ್ನ ನಿಮಗೆ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ನಾನು ಇನ್ನೂ ಕೂಡ ಎಕ್ಸ್ಪ್ಲೇನ್ ಮಾಡ್ತೇನೆ ನೀಟಾಗಿ. ಸೊ ಅದಕ್ಕೋಸ್ಕರ ನೀವೇನಾದ್ರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇದ್ರ ಬಗ್ಗೆ ನಾನು ವಿಡಿಯೋ ಮಾಡಬೇಕು ಅಂತಂದರೆ ಕೂಡಲೇ ಲೈಕ್ ಬಟನ್ನ ಹಿಟ್ ಮಾಡಿ ಅಂತ ಹೇಳ್ಬೋದು. ಓಕೆ, ಸೊ ನೀವು ನೋಡ್ಬೋದು ಕಂಟಿನ್ಯೂ 3ರಿಂದ 4 ವರ್ಷ ತಗೊಂಡಿರ್ತಕ್ಕಂಥ ಒಂದು ಸಪೋರ್ಟನ್ನು ಈಗ ಇದು ಬ್ರೇಕ್ ಮಾಡಿದೆ. ಓಕೆ, ಸೊ ಈಗ ನಾನು ಲೈವ್ ಆಗಿ ಮಾಡ್ತಾ ಇದ್ದೀನಿ. ಸೊ ಮಾರ್ಕೆಟ್ ಕೂಡ ಕೆಳಗಡೆ ಹೋಗ್ತಾ ಇದೆ. ಇದನ್ನು ನಾನು ಮುಂಚೆನೇ ನಿಮಗೆ ಹೇಳಿದ್ದೆ, ಸ್ಟೋರಿಯಲ್ಲೂ ಕೂಡ ಹಾಕಿದ್ದೆ. ಏನಕ್ಕೆ ಏನು ಈ ರೀತಿ ಆಗಿತ್ತು ಅಂತಂದರೆ, ಶನಿವಾರ US market crash ಆಗಿತ್ತು. ಓಕೆನಾ? ಸೊ ನಮಗೆ ಗೊತ್ತಿತ್ತು ಆಟೋಮೆಟಿಕ್ಲಿ ಸೋಮವಾರ ಬೆಳಗ್ಗೆ ಮಾರ್ಕೆಟ್ ಓಪನ್ ಆದ ತಕ್ಷಣ ಮಾರ್ಕೆಟ್ ಕೆಳಗಡೆ ಬೀಳುತ್ತೆ ಅಂತ ಹೇಳಿ. ಇಲ್ಲಿ ಭಯ ಪಡ್ತಕ್ಕಂಥ ವಿಚಾರ ಏನು ಅಂತಂದ್ರೆ, ಈ ಒಂದು ಟ್ರೆಂಡ್ ಲೈನನ್ನು ಈ ಒಂದು ಮಾರ್ಕೆಟ್ ಬ್ರೇಕ್ ಮಾಡಿದೆ ಅಂತ ಹೇಳ್ಬೋದು. ಎಷ್ಟೋ ಜನ ಅಂದ್ಕೊಳ್ತಾ ಇದ್ದಾರೆ, ಎಷ್ಟೋ ಜನ ಇನ್ಫ್ಲೂಯೆನ್ಸರ್ಸ್ಗಳು ಹೇಳ್ತಾ ಇದ್ದಾರೆ ಮಾರ್ಕೆಟ್ ಇಲ್ಲಿಂದ ಮೇಲ್ಗಡೆ ಹೋಗುತ್ತೆ ಹಾಗೆ ಹೀಗೆ ಅಂತ ಹೇಳಿ. ಬಟ್ ನಾನು ಹೇಳ್ತಾ ಇದ್ದೇನೆ, ಟೆಕ್ನಿಕಲಿ ಹೇಳ್ತಾ ಇದ್ದೇನೆ. ಓಕೆನಾ? ಸೊ ನೀವು ನೋಡ್ಬೋದು ಈ ಒಂದು ಟ್ರೆಂಡ್ ಲೈನ್ನ ಬ್ರೇಕ್ಔಟ್ ಕೊಟ್ಟಿದೆ. ಸೊ ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು ಮತ್ತೊಂದು ಮಾಡಬೇಕು ಅಂತಂದ್ರೆ ಇದು ಎಂಟರ್ ಆಗಲಿಕ್ಕೆ ಸರಿಯಾದ ಸಮಯ ಅಲ್ಲ. ಓಕೆ, ಸೊ ಹೇಳೋದಕ್ಕಾಗಲ್ಲ, ಒಂದು ಕ್ರಾಶ್ ಕೂಡ ಬರ್ಬೋದು. ಟೆಕ್ನಿಕಲಿ ನಮಗೆ ಇದು ಸೂಚನೆಯನ್ನು ಕೊಡ್ತಾ ಇದೆ. ಓಕೆನಾ? ಸೊ ಇಲ್ಲಿ ನಾನು ನಿಮಗೆ ಬೈ ಮಾಡಬೇಕು ಸೆಲ್ ಮಾಡಬೇಕು ಅಂತ ಹೇಳುವಂಥ ಅಧಿಕಾರ ನನಗಿಲ್ಲ. Even I have RA certificate ಇದ್ರೂ ಕೂಡ ಸೊ ನಾವು ಇದನ್ನು ಹೇಳುವಂಥದ್ದಿಲ್ಲ. ಏನಕ್ಕೆ ಅಂದರೆ ಸೆಬಿಯಿಂದ ಮೊನ್ನೆ ಒಂದು ನೋಟಿಸ್ ಬಂದಿದೆ. ಸೊ ಯಾರೇ ಆಗಿರಲಿ, RA ಆಗಿರಲಿ, NSM certified ಆಗಿರಲಿ, ಪ್ರತಿಯೊಬ್ಬರು ಕೂಡ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಶನ್ನ ಡೈರೆಕ್ಟಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಕೊಡೋ ರೀತಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಟೆಕ್ನಿಕಲಿ ಇದು ನಮಗೆ ಏನು ತೋರಿಸ್ತಿದೆ ಅನ್ನೋದನ್ನು ನಾನು ಇಂಡೈರೆಕ್ಟಾಗಿ ನಿಮಗೆ ಹೇಳ್ತಾ ಇದ್ದೀನಿ. ನೀವು ಅರ್ಥ ಮಾಡ್ಕೊಳ್ಳಿ. ಇಲ್ಲಿಂದ ನಾನು ಏನು ಮಾಡಬೇಕು, ನನ್ನ ಪೊಸಿಷನನ್ನು ಹೋಲ್ಡ್ ಮಾಡಬೇಕಾ ಅಥವಾ ಸೆಲ್ ಮಾಡಬೇಕಾ, ಇದನ್ನು ನೀವು ಥಿಂಕ್ ಮಾಡಿ. ಓಕೆನಾ? ಸೊ ಇರೋ ಒಂದು ಫ್ಯಾಕ್ಟನ್ನು ಟೆಕ್ನಿಕಲಿ ನಿಮ್ಮ ಜೊತೆ ನಾನು ಡಿಸ್ಕಸ್ ಮಾಡಿದೆ. ಇನ್ನು ಜಿಯೋ ಪೊಲಿಟಿಕಲ್ ಆಗಿ ಬರೋಣ. ಒಂದು ಶೇರ್ ಮಾರ್ಕೆಟ್ ಮೇಲ್ಗಡೆ ಹೋಗಬೇಕು ಅಂತಂದರೆ ನಮ್ಮ ಒಂದು ಭಾರತದ ಒಂದು ಎಕಾನಮಿ ಏನಿದೆ ಇದು ಚೆನ್ನಾಗಿ ಡೆವಲಪ್ಮೆಂಟ್ ಆದರೆ ಮೇಲ್ಗಡೆ ಹೋಗುತ್ತೆ. ಇದೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನಿಮಗೆ ಒಂದು ಮಾಹಿತಿ ಕೇಳಿದರೆ ನಿಜವಾಗ್ಲೂ ಶಾಕ್ ಆಗ್ತೀರಾ. ಏನು ಅಂದರೆ, ಹೋದ ವರ್ಷ 2024ರಲ್ಲಿ GDP growth rate ಎಷ್ಟಿತ್ತು ಗೊತ್ತಾ? 8% ಇತ್ತು. ಅದೇ ಈ ವರ್ಷದ ಒಂದು GDP growth rate ಎಷ್ಟಾಗಿದೆ ಗೊತ್ತಾ? ಕೇವಲ 6.4% ಆಗಿದೆ. ಅಂದರೆ ಡಿಕ್ರೀಸ್ ಆಗಿದೆ ಅಂತ ಅರ್ಥ. ಇದು ಒಂದು ರೀತಿಯಲ್ಲಿ ಶೇರ್ ಮಾರ್ಕೆಟ್ಗೆ ಹೊಡೆತ ಕೊಡ್ತಾ ಇದೆ. ಎರಡನೇದಾಗಿ ಮಾತಾಡೋದಾದ್ರೆ ಇಂಡಿಯನ್ ರುಪಿ ವ್ಯಾಲ್ಯೂ. ಓಕೆನಾ? ಈ ಡಾಲರ್ಗೆ ನಾವು ಕಂಪೇರ್ ಮಾಡಿದ್ರೆ ಇದು 87ಕ್ಕೆ ಟಚ್ ಆಗಿದೆ ಅಂತ ಹೇಳ್ಬೋದು. ಇದು ಒಂದು ರೀತಿಯಲ್ಲಿ ಹೊಡೆತ ಕೊಡ್ತಿದೆ. ಅದಕ್ಕೋಸ್ಕರ FIIs, ಇವ್ರನ್ನ ಫಾರಿನ್ ಇನ್ಸ್ಟಿಟ್ಯೂಷನಲ್ಸ್ ಇನ್ವೆಸ್ಟರ್ಸ್ ಅಂತ ಕರಿತೀವಿ, ಇವ್ರೇನು ಮಾಡ್ತಿದ್ದಾರೆ, ಹಣನ ತೆಗಿತಾ ಇದ್ದಾರೆ ಅಂತ ಹೇಳ್ಬೋದು. ಇದು ಒಂದು ಮೇಜರ್ ಆಗಿ ನಮಗೆ ಇಂಪ್ಯಾಕ್ಟ್ ಆದರೆ, ಬಟ್ ಈ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಅನ್ನೋದು ಕೂಡ ಎಲ್ಲೋ ಒಂದು ರೀತಿಯಲ್ಲಿ ಭಯನ ಸೃಷ್ಟಿ ಮಾಡಿದೆ ಅಂತ ಹೇಳ್ಬೋದು. ಸೊ ನೀವೇನಾದ್ರೂ ನನ್ನ ಫಾಲೋವರ್ ಆಗಿದ್ರೆ, ಸಬ್ಸ್ಕ್ರೈಬರ್ ಆಗಿದ್ರೆ, ಮುಂಚೆನೇ ಇದನ್ನ ನೋಡಿದ್ರೆ ನೀವು ಎಕ್ಸಿಟ್ ಆಗ್ಬೋದಾಗಿತ್ತು. ಓಕೆನಾ? ನಾನು ಅಲ್ಲೂ ಕೂಡ ಮೆನ್ಷನ್ ಮಾಡಿದ್ದೀನಿ, ಇದು ಸರಿಯಾದ ಸಮಯ ಅಲ್ಲ ಹೂಡಿಕೆ ಮಾಡಲಿಕ್ಕೆ, ಇನ್ವೆಸ್ಟ್ ಮಾಡಲಿಕ್ಕೆ. ಪ್ರತಿಯೊಂದನ್ನು ನನ್ನ ಒಂದು ಏನು ಟೆಕ್ನಿಕಲಿ ಪಾಸಿಬಿಲಿಟೀಸ್ ಇದೆಯೋ ಎಲ್ಲದನ್ನು ನಿಮ್ಮ ಜೊತೆ ನಾನು ಅವಾಗಲೇ ಶೇರ್ ಮಾಡಿದ್ದೆ. ಓಕೆ, ಸೊ ಈಗೂ ಕೂಡ ಹೇಳ್ತಾ ಇದ್ದೀನಿ, ಟೆಕ್ನಿಕಲ್ ಆಗಿ ಹೇಳ್ತಾ ಇದ್ದೀನಿ, ಮಾರ್ಕೆಟ್ ಕೆಳಗಡೆ ಹೋಗುವಂಥ ಸಾಧ್ಯತೆ ಇದೆ ಅಂತ ಹೇಳಿ ಟೆಕ್ನಿಕಲಿ ತೋರಿಸ್ತಾ ಇದೆ. ನಾನು ಕೂಡ ಇದ್ರ ಬಗ್ಗೆ ರಿಸರ್ಚ್ ಮಾಡಿ ಹೇಳ್ತಾ ಇದ್ದೀನಿ. ಬಟ್ ಇದನ್ನು ಬೈ ಮಾಡಬೇಕಾ ಸೆಲ್ ಮಾಡಬೇಕಾ ಅನ್ನೋದು ನಿಮಗೆ ಬಿಟ್ಟಿರೋದು. ಸೊ ನೀವು ಥಿಂಕ್ ಮಾಡಿ ಏನು ಮಾಡಬೇಕು ಅಂತ ಹೇಳಿ. ನಿಮ್ಗೇನಾದರೂ ಪೂರ್ತಿಯಾಗಿ ನನ್ನ ಜೊತೆ ಕಮ್ಯುನಿಕೇಷನ್ ಮಾಡಬೇಕು ಅಥವಾ ನನ್ನ ಒಂದು ಅಕಾಡೆಮಿಗೆ ಸೇರಿ ಪ್ರತಿಯೊಂದು ಶೇರ್ನಲ್ಲಿ ಯಾವ ಟೈಮಲ್ಲಿ ನಾವು ಬೈ ಮಾಡಬೇಕು, ಯಾವ ಟೈಮಲ್ಲಿ ನಾವು ಸೆಲ್ ಮಾಡಬೇಕು, ಯಾವ ಟೈಮಲ್ಲಿ ನಾನು ಮಾರ್ಕೆಟಿಗೆ ಎಂಟರ್ ಆಗಬೇಕು ಅಂತ ಗೊತ್ತಾಗಬೇಕು ಅಂತಂದರೆ ಇಲ್ಲಿ ಮೇಲೆ ಕಾಣ್ತಿರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ನೀವು ನನ್ನ ಅಕಾಡೆಮಿಗೆ ಜಾಯ್ನ್ ಆಗ್ಬೋದು. ನೋಡಿ, ಇಲ್ಲಿ Indian stock market, crypto market, forex market ಈ ಮೂರನ್ನು ಕೂಡ ಕೇವಲ 10,000ದಲ್ಲಿ ಕೊಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಓಕೆನಾ? ಟೀಚ್ ಮಾಡ್ತಾ ಇದ್ದೀನಿ. 1.5 ತಿಂಗಳು ಕೋರ್ಸಸ್ ಇದಾಗಿರುತ್ತೆ. ನಿಮ್ಗೇನಾದರೂ ಕಲಿಬೇಕು ಅನ್ನೋ ಒಂದು ಆಸಕ್ತಿ ಇದ್ದರೆ ನೀವು ಇಲ್ಲಿ ಪ್ರೋ ಲೆವೆಲಲ್ಲಾಗಿರಿ ಅಥವಾ ಟ್ರೇಡಿಂಗ್ ಮಾಡ್ತಾ ಇರಿ, ನೀವು ಇಲ್ಲಿ ಬಂದರೆ ನಾನು ಬಿಗಿನರ್ ಆಗೇ ಶುರು ಮಾಡೋದು, ಮತ್ತೆ ಸ್ಕ್ರಾಚಿಂದನೇ ಬರ್ತೀನಿ. ಶೇರ್ ಮಾರ್ಕೆಟ್ ಅಂದರೆ ಏನು, IPOಗಳಂತಂದ್ರೆ ಏನು, ಈಗ ಅಡ್ವಾನ್ಸ್ ಆಗಿ ನಾವು ಶೇರ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ಮೆಂಟ್ ಟ್ರೇಡಿಂಗ್ನ ಯಾವ ರೀತಿ ಮಾಡಬೇಕು, ಫ್ಯೂಚರ್ ಆ್ಯಂಡ್ ಆಪ್ಷನಲ್ಲಿ ಜೆನ್ಯೂನ್ ಆಗಿ ಇರೋದನ್ನು ನಾನು ಹೇಳ್ತಾ ಇರ್ತೀನಿ. ಓಕೆನಾ? ಸೊ ಅದ್ರ ಬಗ್ಗೆ ನಾನು ಕಂಪ್ಲೀಟ್ ಆಗಿ ಇನ್ನೊಂದು ವಿಡಿಯೋನ ಮಾಡ್ತೀನಿ. ಏನಕ್ಕೆ ಅಂತಂದರೆ ಸುಮಾರು ಜನ ನನಗೆ ಫೋನ್ ಮಾಡಿ ಕೇಳ್ತಾರೆ, ಸರ್ ನಾನು ನಿಮ್ಮ ಕೋರ್ಸ್ ಮುಗಿಸಿದ ತಕ್ಷಣ ನಾನು ಹಣ ಮಾಡ್ಬೋದಾ ಹಾಗೆ ಹೀಗೆ ಅಂತ ಹೇಳಿ. ದಯವಿಟ್ಟು ಈ ರೀತಿ ನೀವೇನಾದರೂ ಇಂಟೆನ್ಷನಲ್ಲಿ ಅಂದ್ಕೊಂಡಿದ್ರೆ, ನಿಮ್ಮ ಮನಸ್ಸೊಳಗೆ ಈ ರೀತಿ ಅಂದ್ಕೊಂಡು ಶೇರ್ ಮಾರ್ಕೆಟ್ಗೆ ಬರ್ತಿದ್ರೆ ಬರೋದಕ್ಕೆ ಹೋಗಬೇಡಿ. ಓಕೆ, ನನಗೆ ಫೋನ್ ಮಾಡೋದಕ್ಕೆ ಕೂಡ ಹೋಗಬೇಡಿ. Why? Because ನೀವೇನಾದರೂ ಒಂದು ತಿಂಗಳು 2 ತಿಂಗಳಲ್ಲಿ ನಾನು ಶೇರ್ ಮಾರ್ಕೆಟ್ನಲ್ಲಿ ಫ್ಯೂಚರ್ ಆ್ಯಂಡ್ ಆಪ್ಷನ್ ಮಾಡಿ ದುಡ್ಡು ಮಾಡಬೇಕು ಅಂತ ಇದ್ದರೆ ಇರೋ ಬರೋ ಹಣನೆಲ್ಲ ಕಳ್ಕೊಂಡು ಹೋಗ್ತೀರಾ. ಎಷ್ಟು ಜನಕ್ಕೆ ಇದು ಬೇಜಾರು ಅನ್ಸುತ್ತೆ, ಏನು ಅನ್ಸುತ್ತೆ ನಂಗೆ ಗೊತ್ತಿಲ್ಲ. ಏನಕ್ಕೆ ಅಂತಂದರೆ ದುಡ್ಡು ಮಾಡೋದು ನಮ್ಮ ಉದ್ದೇಶ ಅಲ್ಲ, ಮೇನಾಗಿ ಎಜುಕೇಷನ್ ಮ್ಯಾಟರ್ ಆಗುತ್ತೆ. ಓಕೆನಾ? ನೀವೇನಾದರೂ ಈ ರೀತಿ ದುಡ್ಡಿನ ಹಿಂದೆ ಬಿದ್ದು ದುಡ್ಡು ಮಾಡಬೇಕು ಅಂತ ನೀವು ಶೇರ್ ಮಾರ್ಕೆಟಿಗೆ ಬರ್ತಿದ್ದೀರಾ ಅಂತಂದರೆ ನೀವು ದುಡ್ಡು ಮಾಡ್ಲಿಕ್ಕೆ ಆಗಲ್ಲ. ಮೊದಲು ಕಲಿಯೋದನ್ನು ಅಭ್ಯಾಸ ಮಾಡ್ಕೊಳ್ಬೇಕು, ಕಲಿಯೋದ್ರ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡಬೇಕು. ಓಕೆ, ಅದಾದಮೇಲೆ ದುಡ್ಡು ತಾನಾಗೆ ಹುಡ್ಕೊಂಬರುತ್ತೆ. ನಿಮ್ಗೇನಾದರೂ ಕಲಿಬೇಕು ಅಂತ ಇಂಟ್ರೆಸ್ಟೆಡ್ ಇದ್ದರೆ ಇದಕ್ಕೆ ಫೋನ್ ಮಾಡಿ. ಮಾರ್ಕೆಟಿಗೆ ಬೀಳ್ತಿದೆ, ವರಿ ಮಾಡ್ಲಿಕ್ಕೆ ಹೋಗಬೇಡಿ, ಈ ಟೈಮಲ್ಲಿ ಕಲೀರಿ. ಓಕೆ, ಸುಮಾರು ಎಕ್ಸಾಂಪಲ್ಸ್ಗಳು ಕೂಡ ಸಿಗುತ್ತೆ. ಇದೇ ಮುಂದಿನ ತಿಂಗಳು 16ನೇ ತಾರೀಕಿಂದ ನಮ್ಮ ಒಂದು ಕೋರ್ಸಸ್ ಕೂಡ ಶುರುವಾಗ್ತದೆ. ಸೊ ಲಿಮಿಟೆಡ್ ಸೀಟ್ಸ್ ಇರುತ್ತೆ. ಸೊ ನೀವೇನಾದರೂ ಇನ್ನೂ ಬುಕ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ಬೋದು. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ನೀವು ನೀಡ್ತಕ್ಕಂಥ ಒಂದು ಲೈಕಿಂದ ನಮಗೆ ಬಹಳ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡಿರಿ. ಮತ್ತು ಮಾರ್ಕೆಟ್ ಬಗ್ಗೆ ನಾನು ನಿಮಗೆ ಅಪ್ಡೇಟನ್ನು ಕೂಡ ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಧನ್ಯವಾದ.